Aharadalli Arogya ಕಾರ್ಯಕ್ರಮದ ಎಲ್ಲ ಸಹೃದಯ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಆತ್ಮೀಯರೇ, ನಾವು ನೋಡ್ತಾ ಬಂದಿದ್ದೇವೆ, ಸರಿಯಾದ ಆಹಾರವನ್ನು ಪಾಲಿಸೋದ್ರ ಮೂಲಕ, ಸರಿಯಾದ ವ್ಯಾಯಾಮವನ್ನು ಪಾಲಿಸೋದ್ರ ಮೂಲಕ ನಮ್ಮ ಕಷ್ಟಕರವಾದಂತಹ ತೊಂದರೆಗಳನ್ನು, ಮಧುಮೇಹದಂತಹ ತೊಂದರೆಯನ್ನು ಕೂಡ ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ಬೋದು, ಜೊತೆಗೆ ಅದನ್ನು ಹತೋಟಿ ಮಾಡಬಹುದು ಅನ್ನೋದನ್ನು ಆತ್ಮೀಯರೇ ನಾವು ತಿಳ್ಕೊಂಡಿದ್ದೇವೆ. ಅದು ಹೃದಯ ರೋಗ ಇರ್ಬೋದು, ಅಥವಾ ಬೊಜ್ಜು ಇರ್ಬೋದು, ಮಂಡಿ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ತಲೆನೋವು ಇರ್ಬೋದು. ಪ್ರಕೃತಿ ಚಿಕಿತ್ಸೆಗಳು, ಸರಳವಾದ ಚಿಕಿತ್ಸೆಗಳು, ನಮ್ಮ ದೇಹ ನಿರ್ಮಾಣವಾದಂತಹ ಈ ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ, ಇದೇ ಪಂಚಮಹಾಭೂತಗಳನ್ನು ಉಪಯೋಗಿಸಿ ನೀಡುವಂತಹ ಪ್ರಕೃತಿ ಚಿಕಿತ್ಸೆ ಬೇರು ಸಹಿತವಾಗಿ ನಮ್ಮ ರೋಗವನ್ನು ಕಡಿಮೆ ಮಾಡುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಉದಾಹರಣೆಗೆ ಒಂದು ಗಿಡ ಇದೆ, ಅದು ಕಳೆ ಗಿಡ ಅಂತ ಇಟ್ಕೊಳ್ಳಿ. ಅದನ್ನು ನೀವು ಕಟ್ ಮಾಡಿ ಹಾಕಿದ್ರೆ ಮತ್ತೆ ಚಿಗುರು ಬರುತ್ತೆ, ಮತ್ತೆ ಕಟ್ ಮಾಡಿ ಹಾಕಿದರೆ ಮತ್ತೆ ಚಿಗುರು ಬರುತ್ತೆ. ಅದೇ ಥರ ನಾವು ತಾತ್ಕಾಲಿಕ ಶಮನ ಕೊಡೋದಕ್ಕಿಂತ ಅದಕ್ಕೆ ಪರ್ಮನೆಂಟ್ ಕ್ಯೂರನ್ನು ಕೊಡಬೇಕು. ಪರ್ಮನೆಂಟ್ ಕ್ಯೂರ್ ಹೇಗೆ ಕೊಡೋದು? ಆ ಗಿಡವನ್ನು ಕಿತ್ತು ಹಾಕಬೇಕು. ಆಗ ಏನಾಗುತ್ತೆ? ರೋಗ ಸಂಪೂರ್ಣವಾಗಿ ನಿರ್ನಾಮ ಆಗುತ್ತೆ. ಅದೇ ಪ್ರಕೃತಿ ಚಿಕಿತ್ಸೆಯ ಉದ್ದೇಶ. ಪ್ರಕೃತಿ ಚಿಕಿತ್ಸೆಯನ್ನು ಸರಿಯಾಗಿ ಫಾಲೋ ಮಾಡೋದ್ರಿಂದಾಗಿ ರೋಗದ ಬೇರು, ಅಪ್ರೂಟ್ the disease ಅಂತ ಹೇಳಿದ್ದಾರೆ, ರೋಗದ ಬೇರು ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಪ್ರಕೃತಿ ಚಿಕಿತ್ಸೆ ತುಂಬ ಸಹಾಯ ಮಾಡುತ್ತೆ. ಇವತ್ತು ಮಹಿಳೆಯಲ್ಲಿ ತುಂಬ ಸಾಮಾನ್ಯವಾಗಿ ಕಾಡುವಂಥ ಮುಖದ ಮೇಲಿನ ಕಪ್ಪು ಕಲೆಗಳನ್ನು ಕಡಿಮೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸೌಂದರ್ಯ ಎಲ್ಲ ಮಹಿಳೆಯರಿಗೂ ಬೇಕಾಗಿರುವಂಥ ಒಂದು ಮೂಲಭೂತ ಒಂದು ವಿಷಯ ಅದು. ಸೌಂದರ್ಯ ಇಲ್ಲ, ಮುಖದ ಮೇಲೆ ಕಲೆ ಆಯಿತು ಅಂದರೆ ಎಲ್ಲ ಮಹಿಳೆಯರಿಗೂ ತಲೆಬಿಸಿ ಆಗುತ್ತೆ. ಈ ಮುಖದ ಮೇಲೆ ಕಲೆಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ಏನು ಮಾಡ್ತೇವೆ ಅಂದರೆ, ನಾವು ಪುನಃ ಮೊರೆ ಹೋಗೋದು ಆಹಾರಕ್ಕೆ. ಸಾಮಾನ್ಯ ನೀವೆಲ್ಲ ಅಂದ್ಕೊಳ್ತೀರಾ ಬೇರೆ ಬೇರೆ ಕ್ರೀಮನ್ನು ಹಚ್ಕೊಳ್ಬೇಕು, ಬೇರೆ ಬೇರೆ ಕ್ರೀಮನ್ನು ಹಚ್ಕೊಂಡ್ಬಿಟ್ರೆ ಮುಖದ ಮೇಲೆ ಕಲೆ ಹೋಗುತ್ತೆ ಅಂತ. ಆಗಲ್ಲ. ಕ್ರೀಮ್ ಹಚ್ಕೊಂಡ್ರೆ ನಿಮಗೆ ಮುಖದ ಮೇಲಿನ ಕಲೆ ಹೋಗಲ್ಲ. ದೇಹದ ಒಳಗೆ ಶುದ್ಧ ಆಗಬೇಕು. ಒಳಗೆ ಶುದ್ಧ ಆಗಲಿಕ್ಕೆ ಏನು ಮಾಡಬೇಕು? ದೇಹದ ಒಳಗೆ ಶುದ್ಧ ಆಗಲಿಕ್ಕೆ ಜಾಸ್ತಿ ನೀರು ಕುಡಿಬೇಕು. ನೀವು ಹೇಗೆ ಸ್ನಾನ ಮಾಡಬೇಕಾದ್ರೆ ಗಸಗಸನೆ ತಿಕ್ಕಿ ಕ್ಲೀನ್ ಮಾಡ್ಕೊಳ್ತೀರೋ ಅದೇ ಥರ ದೇಹದ ಒಳಗಡೆ ಶುದ್ಧ ಆಗಬೇಕು ಅಂದರೆ ನಾವೇನು ಮಾಡಬೇಕು? ಜಾಸ್ತಿ ನೀರು ಕುಡಿಬೇಕು. ಎಸ್, ನೀರು ಕುಡಿಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಬರೋಣ. ಪ್ರತಿನಿತ್ಯ 4 ಲೀಟ್ರ್ಗಳಷ್ಟು ನೀರು ಕುಡಿಯುವಂಥ ಒಂದು ಹವ್ಯಾಸ ನಾವು ಬೆಳೆಸ್ಕೊಂಡಿದ್ದೆ ಆದಲ್ಲಿ ದೇಹ ಶುದ್ಧ ಆಗುತ್ತೆ. ತನ್ಮೂಲಕ ಮುಖದ ಮೇಲಿನ ಕಲೆಗಳು ಕಡಿಮೆ ಆಗಲಿಕ್ಕೆ ಸಹಾಯ ಆಗುತ್ತೆ. ದೇಹದ ಒಳಗೆ ಶುದ್ಧ ಮಾಡ್ಕೋಬೇಕು, ಇಲ್ಲಾಂದರೆ ದೇಹ ಶುದ್ಧ ಆಗೋದಿಲ್ಲ, ನಮ್ಮ ಮುಖದ ಮೇಲಿನ ಕಲೆಗಳು ಕಡಿಮೆ ಆಗೋದಿಲ್ಲ. ಮುಖದ ಮೇಲಿನ ಕಲೆಗಳು ಕಡಿಮೆ ಆಗಲಿಕ್ಕೆ ನಮಗೆ ದೇಹದ ಒಳಗಡೆ ಸರಿಯಾಗಬೇಕು. ಉದಾಹರಣೆಗೆ ನಮ್ಮ ಚರ್ಮಕ್ಕೆ ಕೊಲ್ಲಾಜನ್ ಬೇಕು. ಈ ಕೊಲ್ಲಾಜನ್ ನಿರ್ಮಾಣ ಆಗಲಿಕ್ಕೆ ವಿಟಮಿನ್ ಸಿ ಬೇಕು. ವಿಟಮಿನ್ ಸಿ ಇರುವಂಥ ಆಹಾರವನ್ನು ಜಾಸ್ತಿ ತೆಗೆದುಕೊಂಡ್ರೆ ಸೌಂದರ್ಯ ವರ್ಧನೆ ಆಗುತ್ತೆ. Simple technique. So ಹಾಗಾಗಿ ವಿಟಮಿನ್ ಸಿ ಇರುವ ಆಹಾರ ಯಾವುದು? ನಿಂಬೆಹಣ್ಣ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇದೆ, ಕಿತ್ತಳೆ ಹಣ್ಣಲ್ಲಿದೆ. ಆದರೆ ನಮಗೆ ಎಲ್ಲರಿಗೂ ಎಲ್ಲ ಟೈಮಲ್ಲೂ ಸಿಗುವಂಥ ಒಂದು ಹಣ್ಣು ಸೀಬೆ ಹಣ್ಣು ಅಥವಾ ಪೇರ್ಲೆ ಹಣ್ಣು ಅಥವಾ ಚೇಪೆಕಾಯಿ. ಇದರಲ್ಲಿ ಸಾಕಷ್ಟು ವಿಟಮಿನ್ ಸಿ ಇದೆ. ಸುಮಾರು 300ಕ್ಕಿಂತಲೂ ಜಾಸ್ತಿ ವಿಟಮಿನ್ ಸಿ ಇದೆ. ನಿಂಬೆಹಣ್ಣಲ್ಲಿ 60 ಇದ್ದರೆ ಇದರಲ್ಲಿ 300 ಇದೆ. ಯಾವುದಾಗ್ಬೋದು? ಸೊ ಹಾಗಾದರೆ ವಿಟಮಿನ್ ಸಿ ಜಾಸ್ತಿ ಇರುವಂಥ ಆಹಾರವನ್ನು, ಅದು ಪಪ್ಪಾಯಿ ಇರ್ಬೋದು, ಹಣ್ಣುಗಳಿರ್ಬೋದು, ತರಕಾರಿ ಇರ್ಬೋದು, ಇದನ್ನೆಲ್ಲ ಜಾಸ್ತಿ ತೆಗೆದುಕೊಳ್ಬೇಕು. ಒಂದಾಯ್ತು, ಚರ್ಮದ ಸೌಂದರ್ಯ ವರ್ಧನೆ ಆಗುತ್ತೆ, ಕೊಲ್ಲಾಜನ್ ನೀರಿನ ಒಂದು ದೇಹದಲ್ಲಿ ನಿರ್ಮಾಣ ಆಗುತ್ತೆ. ಎರಡನೇದು ನೀರು ಕುಡಿಬೇಕು. ಎಸ್, ಜಾಸ್ತಿ ನೀರು ಕುಡಿಯುವಂಥ ಹವ್ಯಾಸ. ಬೆಳಗ್ಗೆ ಎದ್ದು ಕೂಡಲೇ ಒಂದು ತಮ್ಮಿ ನೀರು ಕುಡಿದು ಬಿಟ್ಟರೆ ಉಷಾಪಾನ, ಹೊಟ್ಟೆ ಹೋದಂಥ ನೀರು ಕರಳಿಗೆ ಒಂದು ಸಂದೇಶ ಕೊಡುತ್ತೆ, ಮೇಲ್ಗಡೆ ಏನೋ ಬಂದಿದೆ, ಕೆಳಗಡೆ ಇದನ್ನು ಹೊರಗೆ ಹಾಕುವಂತ. ಬೆಳಗ್ಗೆ ಎದ್ದು ಟಾಯ್ಲೆಟಿಗೆ ಹೋಗ್ತೇವೆ, ಆಗ ನಮ್ಮ ದೇಹ ಶುದ್ಧ ಆಗುತ್ತೆ. ಎಸ್, ನೀರು ಕುಡಿಯುವಂಥದ್ದು. ಬೆಳಗಿಂದ ರಾತ್ರಿವರೆಗೂ ಸೇರಿ ನಾವು 4 ಲೀಟರ್ ನೀರನ್ನು ಕುಡಿದು ಮುಗಿಸ್ಬೇಕು. ಆಗ ನಮ್ಮ ಚರ್ಮಕ್ಕೆ ಸಾಕಷ್ಟು ಹೈಡ್ರೇಷನ್ ಸಿಗತ್ತೆ, ಒಣ ಚರ್ಮ ಆಗೋದಿಲ್ಲ, ಮುಖದ ಮೇಲಿನ ಕಲೆಗಳು ಬೇಗ ಬೇಗ ಕಡಿಮೆ ಆಗಲಿಕ್ಕೆ ಸಹಾಯ ಆಗುತ್ತೆ. ಎಸ್, ನಾವು ತಿಳ್ಕೊಂಡಿದ್ದೇವೆ ವಿಟಮಿನ್ ಸಿ ಜಾಸ್ತಿ ಇರುವಂಥ ಆಹಾರವನ್ನು, ಹಣ್ಣು ಪದಾರ್ಥಗಳನ್ನು ಜಾಸ್ತಿ ತೆಗೆದುಕೊಳ್ಬೇಕು, ಜಾಸ್ತಿ ನೀರು ಕುಡಿಬೇಕು. ಇನ್ನು ದೇಹ ಶುದ್ಧ ಮಾಡ್ಕೊಳ್ಳಿಕ್ಕೆ ಅಥವಾ ಈ ಒಂದು ಚರ್ಮಕ್ಕೆ ಕೊಬ್ಬಿನ ಅಂಶ ಬೇಕು. ಯಾವ ಕೊಬ್ಬು? ಆಕ್ಸಿಡೈಸ್ಡ್ ಫ್ಯಾಟ್ ಬೇಡ, ಬಿಸಿಯಾದಂತಹ ಫ್ಯಾಟ್ ಬೇಡ. ಬಿಸಿಯಾದಂಥ ಫ್ಯಾಟ್ ಅಂದರೆ ಏನು? ಎಲ್ಲ ಆಹಾರವನ್ನು ನಾವು ಎಣ್ಣೆಯಲ್ಲಿ ಕರ್ದು ತಿಂತೇವೆ. ಅದು ಬಜ್ಜಿ ಇರ್ಬೋದು, ವಡ ಇರ್ಬೋದು, ಪುರಿ ಇರ್ಬೋದು ಅಲ್ವಾ, ಮಸಾಲ ಪುರಿ ಇರ್ಬೋದು, ಇದೆಲ್ಲವರು ಕರೆದ ಆಹಾರ. ಕರಿಯುವಾಗ ಏನಾಗುತ್ತೆ ಅಂದರೆ ಎಣ್ಣೆ ಬಿಸಿ ಆಗುತ್ತೆ. 100 ಡಿಗ್ರಿ 150 ಡಿಗ್ರಿ ಹೋದಾಗ ಅದರಲ್ಲಿರುವಂತಹ ನಾರ್ಮಲ್ ಸ್ಟ್ರಕ್ಚರ್ ಡಿನೇಚರ್ ಆಗುತ್ತೆ, ಆಕ್ಸಿಡೇಷನ್ ಆಗುತ್ತೆ. ಆಕ್ಸಿಡೈಸ್ಡ್ ಫ್ಯಾಟ್ ಇವತ್ತು ನಮ್ಮ ಚರ್ಮದ ಕಲೆಗೆ ಮುಖ್ಯವಾದ ಕಾರಣ. ಅದನ್ನು ಆಕ್ಸಿಡೈಸ್ಡ್ ಫ್ಯಾಟನ್ನು ನಾವು ತಿನ್ನಬಾರ್ದು, ಒಳ್ಳೆ ಫ್ಯಾಟನ್ನು ತಿನ್ನಬೇಕು. ಒಳ್ಳೆ ಫ್ಯಾಟ್ ಯಾವುದು? ನಟ್ಸಲ್ಲಿರುವಂತಹ ಕೊಬ್ಬು, ಅದು ಗೋಡಂಬಿ ಇರ್ಬೋದು, ಪಿಸ್ತಾ ಇರ್ಬೋದು, ಬಾದಾಮಿ ಇರ್ಬೋದು, ವಾಲ್ನಟ್, ಅಕ್ರೂಟ್ ಇರ್ಬೋದು, ಅಥವಾ ಬಡವರ ಬಾದಾಮಿ, ಕಡಲೆಕಾಯಿ ಬೀಜ ಇರ್ಬೋದು. ಇದರಲ್ಲಿರುವಂತಹ ಫ್ಯಾಟು ನಮ್ಮ ಚರ್ಮದ ಸೌಂದರ್ಯವನ್ನು ಜಾಸ್ತಿ ಮಾಡುತ್ತೆ. ಪ್ರತಿನಿತ್ಯ 50 ಗ್ರಾಮ್ನಷ್ಟು ನಟ್ಸ್ ನಾವು ತೆಗೆದುಕೊಳ್ಬೇಕು. ಎಸ್, ಮುಖದ ಮೇಲಿನ ಕಲೆ ಕಡಿಮೆ ಆಗುತ್ತೆ. ಆಮೇಲೆ ಮಣ್ಣು ನಾವು ಹಚ್ತೇವೆ, ಹುತ್ತದ ಮಣ್ಣನ್ನು ಹಚ್ಚುತ್ತೇವೆ, ಕುಕುಂಬರ್ ಪ್ಯಾಕನ್ನು ಮಾಡ್ಕೊಳ್ತೇವೆ, ಸೌತೆಕಾಯಿ ಪ್ಯಾಕು ಅಥವಾ ಟೊಮೆಟೊ ಪ್ಯಾಕನ್ನು ಮಾಡ್ಕೊಳ್ತೇವೆ, ಬೇರೆ ಬೇರೆ ಪ್ರಕೃತಿ ಚಿಕಿತ್ಸೆಗಳನ್ನು ಕೊಡ್ತೇವೆ, ಉಗಿ ಚಿಕಿತ್ಸೆ ಕೊಡ್ತೇವೆ. ಇದೆಲ್ಲ ನಿಮಗೆ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಲಭ್ಯ ಇದೆ. ಸೊ ಹಾಗಾದರೆ ನಾವು ಈ ಮೈಸೂರು ರಸ್ತೆಯಲ್ಲಿರುವಂತಹ ಕುಂಬಳಗೋಡಿನಲ್ಲಿ ಅಪೋಲೋ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರವನ್ನು ತೆರೆದಿದ್ದೇವೆ. ಇಲ್ಲಿ ಡಾ.ಪ್ರವೀಣ್ ಜೇಕಬ್ ಅವರ ನೇತೃತ್ವದಲ್ಲಿ ತಜ್ಞರ ತಂಡ, ಚಿಕಿತ್ಸಕರ ತಂಡ ನಿಮಗೆ ಈ ರೀತಿ ಚಿಕಿತ್ಸೆಗಳನ್ನು ಕೊಟ್ಟು ಮುಖದ ಮೇಲಿನ ಕಲೆ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ, ಜೊತೆಗೆ ಆಹಾರದ ಪಟ್ಟಿಯನ್ನು ಕೊಡಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಹೇಳ್ತಾ ಇದ್ದೆ ಒಳ್ಳೆ ಕೊಬ್ಬು ಬೇಕು. ಒಳ್ಳೆ ಕೊಬ್ಬು ಯಾವುದು? ಹಾಗಾದರೆ ಕೊಬ್ಬನ್ನು ನಾವು ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಎರಡು ಮಾಡಿದ್ದೇವೆ. ಸ್ಯಾಚುರೇಟೆಡ್ ಫ್ಯಾಟ್ ಒಳ್ಳೆಯದಲ್ಲ ಅಂತ ನಾವು ತಿಳ್ಕೊಂಡ್ವಿ, ಆದರೆ ಅದು ಬಿಸಿ ಮಾಡದೇ. ಉದಾಹರಣೆಗೆ ತೆಂಗಿನಕಾಯಿ ಎಣ್ಣೆ ಸ್ಯಾಚುರೇಟೆಡ್ ಫ್ಯಾಟ್, ಆದರೆ ತೆಂಗಿನ ತುರಿ ಒಳ್ಳೆಯದು ಚರ್ಮಕ್ಕೆ. ಸೊ ಹಾಗಾಗಿ ನೀವು ಸಲಾಡ್ಸ್ ಒಟ್ಟಿಗೆ ತೆಂಗಿನ ತುರಿಯನ್ನು ಕಂಪಲ್ಸರಿ ಹಾಕಿ ತಿನ್ನಿ, ಆಗ ಚರ್ಮದ ಸೌಂದರ್ಯ ವರ್ಧನೆ ಆಗುತ್ತೆ. ಇನ್ನೊಂದು ಟೆಕ್ನಿಕ್, 2-3 ಟೆಕ್ನಿಕ್ ನಾನು ಹೇಳ್ತಾ ಇದ್ದೆ. ಸೊ ಇನ್ನೊಂದು ಹೊಸ ಟೆಕ್ನಿಕ್ ಏನು, ಸಲಾಡ್ಸ್ ತಿನ್ನಿ, ಜಾಸ್ತಿ ಸಲಾಡ್ಸ್, ಸೌತೆಕಾಯಿ, ಕ್ಯಾರೆಟ್, ಆನಿಯನ್, ಅದರೊಟ್ಟಿಗೆ ತೆಂಗಿನಕಾಯಿ ತುರಿ.
ಎಣ್ಣೆ ಹಾಕ್ಕೋಬೇಕು ಅಂತಿದ್ರೆ ಆಲಿವ್ ಎಣ್ಣೆ, ಎಕ್ಸ್ಟ್ರಾ ಒರಿಜಿನ್ ಆಲಿವ್ ಎಣ್ಣೆ ಅಥವಾ ಎಕ್ಸ್ಟ್ರಾ ಒರಿಜಿನ್ ಕೊಕೊನಟ್ ಆಯಿಲ್ನ ಹಸಿಯಾಗಿಯೇ ಹಾಕಿ. ಸೊ ಇದು ಕೂಡ ನಮಗೆ ಚರ್ಮದ ಸೌಂದರ್ಯ ಜಾಸ್ತಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ಕಪ್ಪು ಕಲೆ ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಹಾಗೆಯೇ ಒಮೆಗಾ 3 fatty acid, yes, omega 3 fatty ಆ್ಯಸಿಡ್ನ ಬೆಳಗ್ಗೆ ಒಂದು ಮಾತ್ರೆ, ಸಂಜೆ ಒಂದು ಮಾತ್ರೆ. ಡಾಕ್ಟರ್ ಪ್ರವೀಣ್ ಜೇಕಬ್ ಅವರು ಬರೀ ಅಮೇರಿಕಾದಲ್ಲಿ ಲಭ್ಯ ಇರುವಂಥ ಈ ಒಂದು ಒಮೆಗಾ 3ಯನ್ನು ಇವತ್ತು ಅತಿ ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ತಲುಪಿಸ್ತಾ ಇದ್ದಾರೆ. ಅಲ್ಫಾ ನ್ಯಾಚುರಲ್ ಒಮೆಗಾ 3, ಈ ಅಲ್ಫಾ ನ್ಯಾಚುರಲ್ ಒಮೆಗಾ 3 ಸಾಕಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು mg ಸಿಗುತ್ತೆ ನಮ್ಗೆ ಒಮೆಗಾ 3. ಸೊ ಹೀಗಾಗಿ ಬೆಳಗ್ಗೆ ಒಂದು ಮಾತ್ರೆ, ಒಂದು ಗುಳಿಗೆ, ರಾತ್ರಿ ಒಂದು ಗುಳಿಗೆ, ಗುಳಿಗೆ ರೂಪದಲ್ಲಿ ಮಾಡಿದ್ದೇವೆ, ಆಹಾರನೇ ಅದು, ಗುಳಿಗೆ ಅಲ್ಲ, ಸೈಡ್ ಎಫೆಕ್ಟ್ ಇಲ್ಲ. ಆದರೆ ನಾವು ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗಲಿ ಅನ್ನೋದ್ರಿಂದ ಜೆಲ್ ರೂಪದಲ್ಲಿ ಮಾಡಿದೆ. ಆ ಜೆಲ್ಲನ್ನು ನಾವು ಬೆಳಗ್ಗೆ ಒಂದು, ರಾತ್ರಿ ಒಂದು ತೆಗೆದುಕೊಳ್ಳೋದ್ರಿಂದಾಗಿ ನಮಗೆ ಸಾಕಷ್ಟು ಒಮೆಗಾ 3 ಸಿಗುತ್ತೆ. ತನ್ಮೂಲಕ ಒಮೆಗಾ 3 ಆ್ಯಂಡ್ ಒಮೆಗಾ 6 ರೇಷಿಯೋ ಸರಿಯಾಗುತ್ತೆ, ಇನ್ಫ್ಲಮೇಷನ್ ಅನ್ನುವಂಥ ಪ್ರಕ್ರಿಯೆ ಕಡಿಮೆ ಆಗುತ್ತೆ, ಚರ್ಮದ ಸೌಂದರ್ಯ ವರ್ಧನೆ ಆಗುತ್ತೆ. ಹಾಗಾದರೆ ಈ ಒಂದು ಚರ್ಮದ ಸೌಂದರ್ಯ ವರ್ಧನೆಗೆ, ಮುಖದ ಮೇಲಿನ ಕಲೆ ಕಡಿಮೆ ಆಗಲಿಕ್ಕೆ ಯಾವುದೇ ಕ್ರೀಮ್ ಹಚ್ಚೋದ್ರ ಬದಲಿಗೆ, ಕ್ರೀಮ್ ಹಚ್ಚಿದ್ದು ಕಡಿಮೆ ಆಗಲ್ಲ, ಹಚ್ಚಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಹುತ್ತದ ಮಣ್ಣುಗಳನ್ನು ಹಚ್ಚೋದು, ಬೇರೆ ಬೇರೆ ತರಕಾರಿಗಳನ್ನು, ಹಣ್ಣುಗಳನ್ನು, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುವಂಥ ನ್ಯಾಚುರಲ್ ಪ್ಯಾಕ್ಸನ್ನು ಮಾಡ್ಕೊಳ್ಳೋದು, ಮುಖಕ್ಕೆ ಉಗಿಯನ್ನು ಅಥವಾ ಹಬೆಯನ್ನು ತೆಗೆದುಕೊಳ್ಳುವಂಥದ್ದು, ಹಾಗೂ ದೇಹದ ಒಳಗೆ ಶುದ್ಧ ಆಗೋಕ್ಕೆ ಜಾಸ್ತಿ ನೀರು ಕುಡಿಬೇಕು. ಆಮೇಲೆ ಸಲಾಡ್ಸ್ ವಿತ್ ಕೊಕೊನಟ್ ತಗೊಳ್ಳೇಬೇಕು. ಹಣ್ಣು ತರಕಾರಿಗಳನ್ನು ಜಾಸ್ತಿ ತೆಗೆದುಕೊಳ್ಳುವಂಥದ್ದು, ಹಣ್ಣುಗಳು ಅದು ಪಪ್ಪಾಯ ಇರ್ಬೋದು, ಕಲ್ಲಂಗಡಿ ಇರ್ಬೋದು, ನೀರು ಜಾಸ್ತಿ ಇರುವಂಥ ಹಣ್ಣುಗಳು, ಮೂಸಂಬಿ ಇರ್ಬೋದು, ಬಟರ್ ಫ್ರೂಟ್ ಇರ್ಬೋದು. ಬಟರ್ ಫ್ರೂಟ್ ತುಂಬ ಒಳ್ಳೆಯದು ಚರ್ಮಕ್ಕೆ, ಕೊಬ್ಬಿನಾಂಶ ಇದೆ, ಕ್ಯಾಲೋರಿ ಇದೆ, ಆದರೆ ಒಳ್ಳೆ ಕ್ಯಾಲೋರಿ ಇದೆ. ಸೊ ಬಟರ್ ಫ್ರೂಟ್ ಈ ಥರದ್ದು ತೆಗೆದುಕೊಳ್ಳೋದು. ಹಾಗೆಯೇ ಸರಳ ಚಿಕಿತ್ಸೆಗಳು, ದೇಹ ಶುದ್ಧ ಮಾಡಬೇಕಲ್ಲ, ದೇಹ ಶುದ್ಧ ಹೇಗೆ ಮಾಡೋದು? ಎನಿಮಾ ತೆಗೆದುಕೊಳ್ಳೋದು, ವಮನ ಮಾಡೋದು, ಆಮೇಲೆ ಸ್ಟೀಮ್ ಬಾತ್ ತೆಗೆದುಕೊಳ್ಳೋದು, ನೀರಿನ ಟಬ್ಬನ್ನು ಸ್ನಾನ ಮಾಡೋದು, ಈ ಥರದ ಪ್ರಕೃತಿದತ್ತ ಚಿಕಿತ್ಸೆಗಳು ದೇಹ ಶುದ್ಧ ಮಾಡುತ್ತೆ. ತನ್ಮೂಲಕ ಚರ್ಮ ಕೂಡ ಶುದ್ಧ ಆಗುತ್ತೆ, ಚರ್ಮದ ಸೌಂದರ್ಯ ವರ್ಧನೆ ಆಗುತ್ತೆ, ರಿಜುವಿನೇಷನ್ ಆಗುತ್ತೆ. ರಿಜುವಿನೇಷನ್ ಅಂದರೆ ಏನು? ಯಂಗ್ ಆಗ್ತೀವಿ ನಾವು. ವಯಸ್ಸಾದಾಗ ನಮ್ಗೆ ಕಾಣ್ತಾ ಇದೆ, 20 ವರ್ಷಕ್ಕೆ 30 ವರ್ಷದವ್ರು ಹಂಗೆ ಕಾಣ್ತೇವೆ, 30 ವರ್ಷಕ್ಕೆ 40 ವರ್ಷದವ್ರು ಹಂಗೆ ಕಾಣ್ತೇವೆ. ಆದರೆ ನೀವು ನ್ಯಾಚುರಲ್ ಫುಡ್ಡನ್ನು ತೆಗೆದುಕೊಂಡಾಗ 40 ವರ್ಷ ಇದ್ದರೂ 30 ವರ್ಷದವರಾಗಿ ಕಾಣ್ತೀರ. ಎಸ್, ಇದು ಸತ್ಯ. ಪ್ರಕೃತಿ ಆಹಾರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಅರ್ಥಕೊಳ್ಬೇಕು, ದೇಹಕ್ಕೊಂದು ಅವಕಾಶ ಕೊಡಬೇಕು. ದೇಹ ಮುಖದ ಮೇಲಿರುವ ಕಪ್ಪು ಕಲೆಗಳನ್ನು ಕಡಿಮೆ ಮಾಡ್ಕೊಳ್ಳುತ್ತೆ ನಾವು ಅವಕಾಶ ಕೊಟ್ಟಾಗ. ಸೊ ಅದಕ್ಕೆ ನಾನು ಹೇಳೋದು, ಪ್ರಕೃತಿದತ್ತ ಆಹಾರವನ್ನು ತೆಗೆದುಕೊಳ್ಳಿ, ಕೊಬ್ಬನ್ನು ತೆಗೆದುಕೊಳ್ಳಿ, ಆದರೆ ಒಳ್ಳೆ ಕೊಬ್ಬನ್ನು ತೆಗೆದುಕೊಳ್ಳಿ. ಬೆಣ್ಣೆ, ತುಪ್ಪ ಇದು ಒಳ್ಳೆಯದು. ಆದರೆ ಆಕ್ಸಿಡೈಸ್ಡ್ ಹೀಟ್ ಮಾಡಿಬಿಟ್ರೆ, ಅದೇ ನಾವು ತುಪ್ಪದಲ್ಲಿ ಕರೆದರೆ ಅದು ಒಳ್ಳೆಯದಲ್ಲ. ಹಾಗೆ ತುಪ್ಪವನ್ನು ನಾವು ದೋಸೆ ಒಟ್ಟಿಗೋ ಅಥವಾ ಸಲಾಡ್ ಒಟ್ಟಿಗೆ ತೆಗೆದುಕೊಂಡ್ರೆ ಒಳ್ಳೆಯದು. ಸೊ ಹೀಗೆ ನ್ಯಾಚುರಲ್ ಆಹಾರವನ್ನು ನಾವು ತೆಗೆದುಕೊಳ್ತಾ ಬಂದಾಗ ಮುಖದ ಮೇಲಿರುವಂಥ ಕಪ್ಪು ಕಲೆ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದನ್ನೇ ನಾವು ಮಾಡಬೇಕು. ಹಾಗಾದರೆ ಹೇಗೆ ಈ ಮುಖದ ಮೇಲಿನ ಕಲೆಗಳನ್ನು ಸರಿ ಮಾಡ್ಕೊಳ್ಳೋಣ? ನೀವು ಒಂದು ಚಾಲೆಂಜ್ ಮಾಡಿ, 3 ತಿಂಗಳಲ್ಲಿ ಮುಖದ ಮೇಲಿನ ಕಲೆ ನಾನು ಸಂಪೂರ್ಣ ಗುಣ ಮಾಡ್ಕೊಳ್ಳಿ ಅಂತ ಮನಸ್ಸಲ್ಲೇ ಒಂದು ಚಾಲೆಂಜ್ ಮಾಡ್ಕೊಳ್ಳಿ. ಎಸ್, ನಿಮಗೆ ನಾವು ಸಹಾಯ ಮಾಡ್ತೇವೆ. ಸೊ ಹಾಗಾದರೆ ಹುತ್ತದ ಮಣ್ಣಿನ ಚಿಕಿತ್ಸೆ, ಸರಳ ತರಕಾರಿಗಳನ್ನು, ಹಣ್ಣುಗಳನ್ನು ಹಚ್ಕೊಳ್ಳೋದು, ಮುಖಕ್ಕೆ ಉಗಿ ತೆಗೆದುಕೊಳ್ಳೋದು, ಇದು ಒಂಥರದ್ದು ಹೊರಗಡೆ ಮಾಡುವಂಥ ಚಿಕಿತ್ಸೆ. ಒಳಗಡೆ ಮಾಡುವಂಥ ಚಿಕಿತ್ಸೆಗಳ ಲಿಸ್ಟನ್ನು ನಾನು ಹೇಳಿದೆ. ಜೊತೆಗೆ ಒಮೆಗಾ 3ಯನ್ನು ಬೆಳಗ್ಗೆ ಒಂದು ಮತ್ತು ರಾತ್ರಿ ಒಂದು ತೆಗೆದುಕೊಳ್ಳೋದು. ಜಂಕ್ ಫುಡ್ಗೆ ನೋ ಹೇಳೋದು. ಅದು ಬೇಕ್ರಿ ಆಹಾರ ಇರ್ಬೋದು, ಬಿಸ್ಕೆಟ್ ಇರ್ಬೋದು, ವಡ ಇರ್ಬೋದು, ಪುರಿ ಇರ್ಬೋದು, ಮಿರ್ಚಿ ಬಜ್ಜಿ ಇರ್ಬೋದು, ಯಾವುದೇ ಕರೆದ ಆಹಾರ ಇರ್ಬೋದು, ಮಸಾಲ ಪುರಿ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು. ಈ ರೀತಿಯ ಆಹಾರಕ್ಕೆ 3 ತಿಂಗಳು ನಾನು ತೆಗೆದುಕೊಳ್ಳೋದಿಲ್ಲ, ಮುಟ್ಟೋದಿಲ್ಲ, ದೃಢ ನಿಶ್ಚಯ ಮಾಡಿ. ಸೊ ಜಂಕ್ ಫುಡ್ಡಿಗೆ ನೋ, ಒಳ್ಳೆ ಫುಡ್ಡಿಗೆ ಎಸ್. ಹಾಗಾದರೆ ಕಾರ್ಬೋಹೈಡ್ರೇಟ್ಸನ್ನು ಕಡಿಮೆ ಮಾಡೋದು, ಅನ್ನ ಇರ್ಬೋದು, ಚಪಾತಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಅದನ್ನು ಕಡಿಮೆ ಮಾಡಿ. ಉದಾಹರಣೆಗೆ ಇಷ್ಟೇ ಅನ್ನ, ಇಷ್ಟು ಪಲ್ಯ, ಒಂದು ಚಪಾತಿ, ಇಷ್ಟು ಪಲ್ಯ, ಹಸಿ ತರಕಾರಿ, ಈ ಒಂದು ಬದಲಾವಣೆಯನ್ನು ಮಾಡಿ. ಜೊತೆಗೆ ಸಲಾಡ್ಸ್, ಹಸಿ ತರಕಾರಿ ಸಲಾಡ್, ಅದರಲ್ಲಿ ಕ್ಯಾರೆಟ್, ಸೌತೆಕಾಯಿ ಅಥವಾ ಬೀಟ್ರೂಟು, ಮೂಲಂಗಿ, ಕ್ಯಾಬೇಜ್, ಯಾವುದೇ ಹಸಿ ತರಕಾರಿ, ಅದಕ್ಕೆ ಒಂದಿಷ್ಟು ಆಲಿವ್, ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಅಥವಾ ಎಕ್ಸ್ಟ್ರಾ ವರ್ಜಿನ್ ಕೊಕೊನಟ್ ಆಯಿಲ್, ಆಮೇಲೆ ತೆಂಗಿನಕಾಯಿ ತುರಿ, ಒಗ್ಗರಣೆ ಬೇಕೇ ಬೇಕು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೋದು. ಇದನ್ನು ಕಂಪಲ್ಸರಿಯಾಗಿ 3 ಹೊತ್ತು, ಬೆಳಗ್ಗೆ ತಿಂಡಿ ಜೊತೆಗೆ, ಮಧ್ಯಾಹ್ನ ಊಟದೊಟ್ಟಿಗೆ, ರಾತ್ರಿ ಊಟದ ಜೊತೆಗೆ ಸಲಾಡ್ ಇರಲೇಬೇಕು. ಈ ಸಲಾಡ್ ನಿಮ್ಮ ಚರ್ಮವನ್ನು ರಿಪೇರಿ ಮಾಡುತ್ತೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೋದು, ವಿಟಮಿನ್ ಸಿ ಸಿಗುತ್ತೆ. ಕಂಪಲ್ಸರಿಯಾಗಿ ದಿನಕ್ಕೊಂದು ಪೇರಲೆ ಹಣ್ಣು ಅಥವಾ ಸೀಬೆಕಾಯಿ, ಚೇಪೆಕಾಯಿಯನ್ನು ತಿಂತಾ ಬನ್ನಿ. ಸೊ ಇವುಗಳನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಚರ್ಮದ ಸೌಂದರ್ಯ ವರ್ಧನೆ ಆಗುತ್ತೆ. 3 ತಿಂಗಳಲ್ಲಿ ಬದಲಾವಣೆಯನ್ನು ನೋಡಿ. ನಿಮ್ಗೆ ಇನ್ನೂ ಬೇಗ ಕಡಿಮೆ ಆಗಬೇಕು, ತ್ವರಿತ ಒಂದೇ ತಿಂಗಳಲ್ಲಿ ನನಗೆ ಸರಿಯಾಗಬೇಕು ಅಂತಿದ್ರೆ ನೀವು ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡ್ಬೋದು. ನೀವು ಇಲ್ಲಿ ಬಂದು ಮೈಸೂರು ರಸ್ತೆಯಲ್ಲಿರುವಂಥ ಕುಂಬಳಗೋಡಿನಲ್ಲಿರುವಂತಹ ಅಪೋಲೋ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಸರಳ ಚಿಕಿತ್ಸೆಗಳನ್ನು ಪಡ್ಕೋಬೋದು.
ನಮಸ್ಕಾರ. ದಿನಕ್ಕೊಂದು ನಾಟಿ ಮದ್ದು ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಪೇಯವನ್ನು ತೋರಿಸ್ತಾ ಇದ್ದೀವಿ. ಅದರ ಹೆಸರು ಗ್ರೀನ್ ಜ್ಯೂಸ್ ಅಂತ. ಈ ಗ್ರೀನ್ ಜ್ಯೂಸನ್ನು ಮಾಡುವ ವಿಧಾನ ಏನು ಅಂದರೆ, ಇಲ್ಲಿ ಒಂದು 4ರಿಂದ 5 ವೆರೈಟಿ ಸೊಪ್ಪುಗಳನ್ನು ಇಟ್ಕೊಂಡಿದ್ದೀವಿ. ಇದು ಪುದೀನ, ಪಾಲಕ್ಕು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಟ್ಟಿದ್ದೀವಿ. ನೆಕ್ಸ್ಟು ಫ್ಲ್ಯಾಕ್ಸೀಡ್ ಅಂದರೆ ಅಗಸೆ ಬೀಜ, ಇದು ಕರಿಎಳ್ಳು ಮತ್ತು ಬೆಲ್ಲ. ಈಗ ಇದಕ್ಕೆ ದಿನನಿತ್ಯ ಗ್ರೀನ್ ಜ್ಯೂಸ್ ಥೆರಪಿ ಅಂದರೆ ದಿನಕ್ಕೆ ಒಂದು ಸೊಪ್ಪು ಅಂತ ಲೆಕ್ಕ. ಅಂದರೆ ಒಂದಿಷ್ಟು ಮುಷ್ಟಿಯಷ್ಟು ಸೊಪ್ಪು, ಯಾವುದಾದ್ರೂ ಸೊಪ್ಪು. ಅಂದರೆ ಹೇಳಿದಂಗೆ ಇಲ್ಲಿ 5 ವೆರೈಟಿ ಇಟ್ಟಿದ್ದೀವಿ, ಇನ್ನು 4 ವೆರೈಟಿ ಕೂಡ ನೀವು ಸೇರಿಸ್ಕೋಬೋದು. ದಿನ ಒಂದು ಸೊಪ್ಪನ್ನು ತಗೊಳ್ಳಿ, ಅದರ ಜೊತೆಯಲ್ಲಿ 1 ಸ್ಪೂನಷ್ಟು ಅಗಸೆ ಬೀಜ ಮತ್ತು 1 ಚಮಚ ಕರಿಎಳ್ಳು, ಇದನ್ನು ಹಾಕಿ ಮಿಕ್ಸಿ ಹಾಕಿ ನೀರು ಹಾಕಿ ಜ್ಯೂಸ್ ಮಾಡಿ ಈ ಥರ ಬರುತ್ತೆ.
ಈ ಜ್ಯೂಸಿಗೆ ಡಯಾಬಿಟೀಸ್ ಮತ್ತು ಡಯಾಬಿಟೀಸ್ ಪ್ರಾಬ್ಲಮ್ ಇಲ್ಲದಿರೋರು ಬೆಲ್ಲವನ್ನು ಹಾಕ್ಕೋಬೋದು ಅಥವಾ ಜೇನುತುಪ್ಪವನ್ನು ಹಾಕ್ಕೋಬೋದು. ಆ ಥರ ಇದನ್ನು ಡೈಲಿ ಒನ್ ಟೈಮ್ ಕುಡಿಬೇಕು. ಅಂದರೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಖಾಲಿ ಹೊಟ್ಟೆಯಲ್ಲಿ ಕುಡಿದಾಗ ಇದು ಯಾವುದ್ಯಾವುದಕ್ಕೆ ಯೂಸ್ ಆಗುತ್ತೆ? ಫಸ್ಟು ನೀ ಪೇಯ್ನ್, ಮೊಣಕಾಲು ನೋವು, ಆ ಥರ ನೋವುಗಳಿಗೆಲ್ಲ ಹೆಲ್ಪ್ ಆಗುತ್ತೆ ಅದರಲ್ಲಿ. ಮತ್ತು ಅನಿಮಿಯಾ ಅನ್ನುವಂಥ ಪ್ರಾಬ್ಲಮ್ಗೂ, ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ, ಅದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಇದರಲ್ಲಿ ಗ್ರೀನ್ ಸೊಪ್ಪುಗಳಲ್ಲಿ ಏನಿರುತ್ತೆ ನಿಮಗೆ ಕ್ಯಾಲ್ಶಿಯಮ್ ಇರುತ್ತೆ ಮತ್ತು ಐರನ್ ಇರುತ್ತೆ. ಅದರ ಜೊತೆಯಲ್ಲಿ ಎಳ್ಳಲ್ಲೂ ಕ್ಯಾಲ್ಶಿಯಂ ಮತ್ತು ಐರನ್ ಇರುತ್ತೆ. ಅಗಸೆ ಬೀಜಲ್ಲಿ ಒಮೆಗಾ 3 ಇರುತ್ತೆ. ಇದು ಊತವನ್ನೆಲ್ಲ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಎಳ್ಳು ಮತ್ತು ಕ್ಯಾಲ್ಶಿಯಂ ಮತ್ತು ಐರನ್ ತೊಗೊಂಡಾಗ ಪೇಯ್ನು ಎಲ್ಲ ಕಮ್ಮಿ ಆಗೋಕ್ಕೆ ಸಾಧ್ಯ ಇದೆ. ಅದರ ಜೊತೆಯಲ್ಲಿ ಬೆಲ್ಲವನ್ನು ತೊಗೊಳ್ತೀವಿ. ಬೆಲ್ಲನೂ ಅದೇ ರೀತಿ ಐರನ್ ಮತ್ತು ಕ್ಯಾಲ್ಶಿಯಂ ಇರುತ್ತೆ. ಸೊ ಇದನ್ನೆಲ್ಲ ಸೇರಿಕೊಂಡು ಡೈಲಿ ತೊಗೊಂಡಾಗ ದಿನನಿತ್ಯ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಅವಶ್ಯಕತೆಗೆ ಬೇಕಿದ್ದಷ್ಟು ನಮಗೆ ಕ್ಯಾಲ್ಶಿಯಂ, ಐರನ್ನು ಎಲ್ಲ ಸಿಗತ್ತೆ. ಒಮೆಗಾ 3 ಇರೋದ್ರಿಂದ ಊತ ಕಮ್ಮಿ ಮಾಡುತ್ತೆ. ಮತ್ತು ಇದು ಅನಿಮಿಯಾಗೆ ಹೆಂಗೆ ಹೆಲ್ಪ್ ಆಗುತ್ತೆ? ಸೊ ಐರನ್ ಆ್ಯಕ್ಚುಲಿ ಹೇಳಿದಂಗೆ ಐರನ್ ಮತ್ತು ಕ್ಯಾಲ್ಶಿಯಂ ಇದೆ, ಅದರಿಂದ ಅನಿಮಿಯಾಕ್ಕೂ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಮಾಡ್ಕೋಬೋದು. ಮತ್ತು ಇದರ ಜೊತೆಯಲ್ಲಿ ಏನು ಮಾಡ್ಬೋದು, ಹೆಚ್ಚು ಬೇರೆ ಥರ ಸೊಪ್ಪುಗಳನ್ನೆಲ್ಲ ತೊಗೋಬೋದು ಮತ್ತು ತರಕಾರಿಗಳು, ಬೀಟ್ರೂಟು ಅದನ್ನೆಲ್ಲ ಜಾಸ್ತಿ ಉಪಯೋಗಿಸ್ಬೋದು. ಅಂದರೆ ಹಿಮೋಗ್ಲೋಬಿನ್ ಇರೋರಿಗೆ, ಹಿಮೋಗ್ಲೋಬಿನ್ ಕಮ್ಮಿ ಇರೋರಿಗೆ ಆ ಥರ ಮಾಡ್ಬೋದು. ಮತ್ತು ನೀ ಪೈನು ಮತ್ತು ಹಿಮ್ಮಡಿ ನೋವು ಅದಕ್ಕೆಲ್ಲದಕ್ಕೂ ಇದು ಹೆಲ್ಪ್ ಆಗುತ್ತೆ. ಇದರ ಜೊತೆಯಲ್ಲಿ ಇನ್ನೊಂದು ಬ್ಯೂಟಿ ಕಾನ್ಷಿಯಸ್ ಏನು ಅಂತ ಹೇಳಿದರೆ ಹೇರ್ ಗ್ರೋತ್, ಹೇರ್ ಫಾಲ್ಗೂ ಇದು ತುಂಬಾ ಸೂಕ್ತವಾದ ಡ್ರಿಂಕ್. ಇದನ್ನು ಡೈಲಿ ಒನ್ ಟೈಮ್ ಕುಡಿದ್ರೆ ಸಾಕು, ಆವತ್ತಿನಿಗೆ ಬೇಕಿರುವಂಥದ್ದು ನಮಗೆ ಸಿಗತ್ತೆ. ಈ ರೀತಿ ಡೈಲಿ ಮಾಡ್ತಾ ಬನ್ನಿ, ನಿಮಗೆ ಅದರ ಎಫೆಕ್ಟ್ ಗೊತ್ತಾಗತ್ತೆ. ನಮಸ್ಕಾರ.